ಪ್ರಿಯ ವೀಕ್ಷಕರೇ, ನಿಮಗೆಲ್ಲರೂ ನನ್ನ ನಮಸ್ಕಾರ ಮತ್ತು ಸಮೃದ್ಧಿ ಬ್ಲಾಗ್ಸ್ಗೆ ನಿಮಗೆಲ್ಲರೂ ಸ್ವಾಗತ. ಇವತ್ತಿನ ಮನೆಮದ್ದು ಏನಂದ್ರೆ ನಿಮ್ಗೆ ಸ್ಕ್ರಬ್ಬನ್ನು ಹೇಳ್ತೀನಿ. ಈ ಸ್ಕ್ರಬ್ಬನ್ನು ನೀವು ಡ್ರೈ ಸ್ಕಿನ್ ಇರುತ್ತಲ್ಲ, ಡೆಡ್ ಸ್ಕಿನ್ ಇರುತ್ತಲ್ಲ, ಅದು ಸಹ ರಿಮೂವ್ ಆಗ್ತದೆ. ಇದನ್ನು ನೀವು ಮನೆಯಲ್ಲಿ ಹೇಗೆ ತಯಾರು ಮಾಡೋದಂತ ನಾನು ಹೇಳ್ತೀನಿ. ಇದನ್ನು ಉಪಯೋಗ ಮಾಡ್ಕೊಂಡು ನೋಡಿ, ನಿಮಗೆ ಗೊತ್ತಾಗುತ್ತೆ. ಸ್ಕಿನ್ ಕಪ್ಪಾಗಿದ್ರೂ ಸಹ ಬೆಳಗಾಗ್ತದೆ, ಆಮೇಲೆ ಗ್ಲೋ ಆಗ್ತದೆ. ಇದು ಹೇಗೆ ಮಾಡೋದಂತ ಹೇಳ್ತೀನಿ. ಒಂದು ಮಿಕ್ಸಿ ತೆಗೆದುಕೊಳ್ಳಿ. ಮಿಕ್ಸಿಯಲ್ಲಿ 3ರಿಂದ 4 ಚಮಚದಷ್ಟು ಮೊಸರು ಹಾಕ್ಕೊಳ್ಳಿ, ಗಟ್ಟಿಯಾದ ಮೊಸರು. ಅದಕ್ಕೆ ಒಂದು 2 ಟೀ ಸ್ಪೂನಷ್ಟು ಮೊಸರು ದಾಲ್, ಅಂದ್ರೆ ಚೆನ್ನಾಗಿ ಬೇಳೆ, ಕೆಂಪದಿರುತ್ತಲ್ಲ ಮೊಸರು ದಾಲ್ ಅಂತ, ಚೆನ್ನಾಗಿ ಬೇಳೆ ಅಂತ ಹೇಳ್ತಾರೆ, ಮೊಸರು ದಾಲ್ ಅಂತ ಹೇಳ್ತಾರೆ. ಅದನ್ನು ಒಂದು 2 ಟೀ ಸ್ಪೂನಷ್ಟು ಹಾಕ್ಕೊಳ್ಳಿ. ಆಮೇಲೆ ಒಂದು 1/4 ಚಮಚದಷ್ಟು ಕಸ್ತೂರಿ ಅರಿಶಿನ ಹಾಕ್ಕೊಳ್ಳಿ. ಆಮೇಲೆ 1 ಟೀ ಸ್ಪೂನಷ್ಟು ಕಿತ್ಲಿ ಹಣ್ಣಿನ ಪೌಡರು. ಕಿತ್ಲಿ ಹಣ್ಣಿನ ಪೌಡರ್ ಇದ್ದರೂ ಸಹ ಓಕೆ, ಕಿತ್ಲಿ ಹಣ್ಣಿನ ಪೌಡರ್ ಇಲ್ಲದೆ ಇದ್ದರೆ ನಿಮ್ಮ ಮನೇಲಿ ಕಿತ್ಲಿ ಹಣ್ಣು ಇರುತ್ತಲ್ಲ, ಅದ್ರದ್ದು ಎಲೆನೂ ಒಂದಿಷ್ಟಾದರೂ ಸಾಕು, ಅದಾದರೂ ಹಾಕ್ಬೋದು. ಎರಡರಲ್ಲಿ ಒಂದು ಹಾಕ್ಕೊಳ್ಳಿ. ಇವೆಲ್ಲನೂ ನಾಲ್ಕೊಂಡು ಹಾಕ್ಕೊಂಡು ಮಿಕ್ಸಿಗೆ ನುಣ್ಣಗೆ ರುಬ್ಬ ಮಾಡ್ಕೊಂಬಿಡಿ. ರುಬ್ಬಿದ ಮೇಲೆ ಅದು ಒಂಥರ ತರ್ತರಿಯಾಗಿರ್ತದೆ. ಈ ತರ್ತರಿಯಾಗಿರೋದನ್ನು ನಿಮ್ಮ ಮುಖ ಫಸ್ಟ್ ತೊಳ್ಕೊಳ್ಳಿ. ತೊಳ್ಕೊಂಡಾದ್ಮೇಲೆ ಈ ಸ್ಕ್ರಬ್ ಮಾಡ್ಕೊಳ್ತಾರೆ, ಇದನ್ನು ನೀಟಾಗಿ ಮುಖಕ್ಕೆ ಹಚ್ಕೊಂಡ್ಬಿಟ್ಟು ಅಪ್ಲೈ ಮಾಡಿ ಆಮೇಲೆ ಸ್ಕ್ರಬ್ ಮಾಡ್ಕೊಳ್ಳಿ. ನೀಟಾಗಿ ಸ್ಕ್ರಬ್ ಮಾಡ್ಕೊಳ್ಳಿ. ಅವಾಗ ನಿಮ್ಮ ಸ್ಕಿನ್ನಲ್ಲಿ ಡೆಡ್ ಸ್ಕಿನ್ ಆಗಿರ್ಬೋದು, ಗಲೀಜಾಗಿರ್ಬೋದು, ಎಲ್ಲನೂ ರಿಮೂವ್ ಮಾಡ್ತದೆ. ಆಮೇಲೆ ಸ್ಕಿನ್ ಸಹ ಗ್ಲೋ ಆಗ್ತದೆ. ಇದನ್ನು ಮಾಡಿ ನೋಡಿ, ವಾರದಲ್ಲಿ ಒಂದು 2 ಸರಿ ಅಥವಾ 3 ಸರಿ ಮಾಡಿ ಹಚ್ಕೊಂಡು ನೋಡಿ, ಹಚ್ಕೊಂಡು ಸ್ಕ್ರಬ್ ಮಾಡ್ಕೊಂಡು ನೋಡಿ, ಅವಾಗ ಗೊತ್ತಾಗ್ತದೆ ನಿಮ್ಮ ಸ್ಕಿನ್ನಲ್ಲಿ ಎಷ್ಟು ಬದಲಾವಣೆ ಆಗ್ತದೆ ಅಂತಂದು. ಇದೇ ಥರ ಮತ್ತೆ ಉಪಯುಕ್ತ ಮಾಹಿತಿಯನ್ನು ನಾನು ತಿಳಿಸ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟವಾದರೆ ಮರೆಯದೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಹೊಸಬ್ರು ಯಾರ್ಯಾರು ಇದ್ದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. ಆಮೇಲೆ ನನ್ನ ವಿಡಿಯೋಗಳು ಇನ್ನೂ ನೋಡದೇ ಇರೋ ವಿಡಿಯೋಗಳು ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನೀವು ನೋಡ್ಬೋದು, ಅದರಿಂದ ಉಪಯೋಗ ಮಾಡ್ಕೋಬೋದು. ನಿಮಗೆ ಮತ್ತೆ ನಿಮ್ಗೆ ಯಾವ್ದಾದ್ರು ಪ್ರಾಬ್ಲಮ್ ಇದ್ದರೆ ಅದನ್ನು ನೀವು ಯಾವ ವಿಡಿಯೋ ನಿಮಗೆ ಕೂದಲ್ದಿರ್ಬೋದು, ಸ್ಕಿನ್ದಿರ್ಬೋದು, ಆಮೇಲೆ ಕೈ ಕಾಲುಗಳು ಕಪ್ಪಾಗಿದ್ದರೂ ಸಹ ಇರ್ಬೋದು, ಎಲ್ಲವನ್ನೂ ನಾನು ಆಲ್ಮೋಸ್ಟ್ ವಿಡಿಯೋಗಳು ಮಾಡಿ ಹಾಕಿದ್ದೀನಿ. ನೀವು ಬೇಕಿದ್ರೆ ನೋಡಿ ನೋಡಿ ಅದರಿಂದ ಉಪಯೋಗ ಮಾಡ್ಕೊಳ್ಳಿ. ಆಮೇಲೆ ಇದೇ ಥರ ಉಪಯುಕ್ತ ಮಾಹಿತಿಯನ್ನು ಮತ್ತೆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ಆಮೇಲೆ ಈ ವಿಡಿಯೋವನ್ನು ಮುಕ್ತಾಯ ಮಾಡ್ತಾ ನಿಮಗೆಲ್ಲರಿಗೂ ನನ್ನ ಧನ್ಯವಾದಗಳು.